ಏ ನನ್ನ ಕಲಿಯುಗದ ಶ್ರೀರಾಮ,
ಯಾಕ್ರಿ ಮೈಯಾಗ ಐತಿಲ್ಲೋ ಆರಾಮ?
ಆರಾಮವಿಲ್ಲದ ಔಷಧಿಯೇ ಆ ನಿನ್ನ ಪ್ರೇಮ.
ಆ ಪ್ರೇಮದೊಳಗೆ ಅಡಗಿದೆ ಅಲ್ಲವೇ ಕ್ಷಣಿಕ ಕಾಮ.
ಕಾಮದಾಸಗೆ ಕಂಡವರ ಮೇಲೆ ಪ್ರೇಮ ಮಾಡಲು ನಾನೇನ ಕುಲಗೆಟ್ಟ ಹೆಣ್ಣಲ್ಲ ಎಂದಿದ್ದರು ನಾ ನಿಮ್ಮ ಚರಣದಾಸಿ.
ಇವನವನು ಈ ಹುಡುಗಿ ನಾನು ಗುದುಮರಿಗೆ ಕೆಡವಂಗೆ ಕಾಣ್ತೈತ್ರಿ. ಹಾಂ, ಕಂಬಾರ ಪ್ಯಾಚ್ ಬಿಡ್ದಾನ್ರಿ. ಒಂದು ಸ್ವಲ್ಪ ನೋಡ್ಕೊಂಡು ದೂರ ಹಾದು ಹೋಗ್ಬೇಕ್ರಿ. ನಾ ಕಡೆ ಹಾದು ಹೊಂಟಿ, ನೀವು ಬಂದು ಗಸ್ ಹತ್ತು ಹಾದು ಬಿಟ್ರಿ.
ಅಯ್ಯೋ ಮಾರೇ, ಸ್ವಲ್ಪ ಕೈತಾ.
ಯಾಕ್ರಿ ನಂದಟ್ ಕೈ ತಿರುಗಿ ಮುರಿಬೇಕತ್ ಮಾಡಿರಿ?
ಹೇಳಕ್ ಬರಲ್ದು ಮಾರೇ, ಕೈತಾ.
ಹೇಳಾಕ್ ಬರೋಲ್ತ್ರಿ. ಯಪ್ಪ ಬಿಡ್ರಿ, ಯಪ್ಪೋ ಬಿಡ್ರಿ. ಇವನವ್ನು ಎಂತ ಹಿಡಿತ್ರಿ ಇದು, ಉಸಿರುಗಟ್ಲಾದಿದ್ದು ಬಿಡ್ರಿ. ಇವನವ್ನು ಹರ್ಯಾಗದ್ದು ಯಾರು ಮಾರಿ ನೋಡಿನತ್ತನ್ನ ಬಿಡ್ರಿ.
ಯಾಕೋ ದೋಸ್ತ, ಏನಾಯ್ತು?
ಮತ್ತೇನಾಕೈತ್ರಿ? ಬರೀ ಹೆಣ್ಮಕ್ಳು ನೋಡಿದ್ರೆ ನಮ್ಮ ಕೈಕಾಲು ತಾರ್ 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 ನಡುಗ್ತಾವ. ಅಂಥದ್ರಾಗ ನಿಮ್ಮಂಥ ಹರಿಯದ ಹುಡುಗ್ಯಾರ ತ್ಯಾಕ್ಯಾದ ಹಿಡಿದ್ರೆ ಕೇಳಿರಿ, ಮೈಯಾಗಿನ ರಕ್ತ ಹೆಪ್ಪುಗಟ್ಟಿದಂಗ ಜಟಕ ಬಂದಂಗೆ ಆಲಾತೈತ್ರಿ.
Thanks friend.
ಹಾಂ, ಟ್ಯಾಕ್ಸ್ ತೊಗೊಂಡ ಪೆಂಡ್ ಬಡಿಬೇಕಂತ ಮಾಡಿರಿ.
ಶ್ರೀರಾಮಚಂದ್ರ, thanks ಅಂದ್ರೆ ಟ್ಯಾಕ್ಸ್ ಅಲ್ಲ, ನೀವು ಮಾಡಿದ ಉಪಕಾರಕ್ಕೆ ಧನ್ಯವಾದಗಳು ಎಂದರ್ಥ.
ಹಾಂ, ಅರ್ಥಕ್ಕೆ ಅನರ್ಥ ಆಗುವಂಥ ಮಾತು ಯಾಕೆ ಮಾತಾಡ್ತೀರಿ? ಅಲ್ಲ, ತಿಳಿಲಾರ್ದವ್ರ ಮುಂದೆ ಮಾತಾಡಿದ್ರೆ ಏನು ಭಾಳ ದೊಡ್ಡ ಸ್ಥಿತಿ ಬಂದಂಗೆ ಆಕತ್ತೇನ್ರಿ?
This is my own style, don't mistake me.
ನಿಮ್ಮ ಅವಂತ ಅವ್ರ ಮನೆ ಅಮೇರಿಕಾ ಅನ್ರಿ?
ಅಮೇರಿಕಾ ಅಲ್ಲ, ಕಾಲೇಜ್ನಲ್ಲಿ ನನ್ನ ಫ್ರೆಂಡ್ ಜೊತೆ ಇಂಗ್ಲೀಷ್ನಲ್ಲಿ ಮಾತಾಡಿ ಮಾತಾಡಿ ಅದೇ ಚಟ.
ಹೆಣ್ಣಿಗೆ ಚಟ ಎಂದು ಒಳ್ಳೇದಲ್ರಿ. ಸುಳ್ಳ ನಾನು ತಲೆ ಕೆಡ್ಸಕ್ಕೆ ಹೋಗ್ಬೇಡ್ರಿ. ಈಗ ನಾನೇ ಇಂಗ್ಲೀಷ್ನೊಳಗೆ ನಿಮ್ಮನ್ನೊಂದು ಪ್ರಶ್ನೆ ಕೇಳ್ತೀನಿ, ಅದನ್ನು ಕರೆಕ್ಟಾಗಿ ನೀವು ಇಂಗ್ಲೀಷ್ನ್ಯಾಗ ಉತ್ತರ ಕೊಡ್ತೀರೇನು?
ಹಾ, ನಿನಗೂ ಇಂಗ್ಲೀಷ್ ಬರ್ತಾವ?
ಹ್ಞೂ, ನನಗೂ ಇಂಗ್ಲೀಷ್ ಬರ್ತಾವು.
ಮತ್ತೆ ಬಂದ್ರೆ ಯಾಕೆ ಮಾತಾಡಂಗಿಲ್ಲ?
ಬಂದರು ಬಾರದಂತಿರಬೇಕು, ಬಾರದಿರೆ ಬಂದವರಂತಿರಬಾರದು. ಒಂದು ವೇಳೆ ಬಾರದಿರೆ ಬಂದವರ ಜೊತೆ ಬಾಯಿಗೂಡಿಸಿದರೆ ನಗುವವರ ಮುಂದೆ ನಗ್ಗೇಡಿ ನೋಡಿಂದ ಈ ಶ್ರೀರಾಮನಾಥ.
ಆಹಾ, ಈ ಮಾತು ಅದು ಎಷ್ಟು ಸುಂದರ. ಅದು ಹೋಗ್ಲಿ, ನಿಂದೆಷ್ಟಾಗೈತೆ ಶಿಕ್ಷಣ?
ನನ್ನ ಶಿಕ್ಷಣ ಈ ಜೀವ ಇರುವವರೆಗೂ ರಕ್ಷಣೆ ಮಾಡಿಕೊಳ್ಳುವಷ್ಟಾಗೈತಿ, ಆದರೂ ಅದಕ್ಕೆ ಬೆಲೆ ಇಲ್ಲ.
ಯಾಕ?
ಯಾಕಂದ್ರೆ ನಂದು ಗುರು ಇಲ್ಲದ ವಿದ್ಯಾ, ಗುರಿ ಇಲ್ಲದ ಬದುಕು. ಪರದೇಶಿ ಕಂದನ್ನು ಪರಮಾತ್ಮನ ಕಾಪಾಡ್ತಾನ ನಿಜ, ಆದ್ರೆ ನನ್ನಲ್ಲಿದ್ದ ವಿದ್ಯಾ ಸರ್ಕಾರಕ್ಕೆ ಸಿದ್ಧ ಮಾಡಿ ತೋರಿಸ್ಲಾಕ ನಾನು ಅಂತೇಳಿ ಸಾಲಿ ಕಲ್ತು ಅನ್ನೋದಕ್ಕೆ ಸರ್ಟಿಫಿಕೇಟ್ ಇಲ್ಲ. ದೇವ್ರು ನನಗೆ ಶಕ್ತಿ ಕೊಟ್ಟಾನ, ಯಾವುದೇ ಕೆಲಸ ಇದ್ರು ಸೈ ಹೊಟ್ಟಿ ಮಾತ್ರ ತುಂಬಿಸ್ಕೋತಾನೆ.
ರಾಮು, ದೇವ್ರ ನಿನಗ ಶಕ್ತಿನೂ ಕೊಟ್ಟಾನ, ಮಾತ್ನಾಗ ಮಂದಿ ಮಳ್ ಮಾಡೋ ಯುಕ್ತಿನೂ ಕೊಟ್ಟಾನ.
ಮಂದಿನ ಮಳ್ಳು ಮಾಡೋದು ಅಟ್ಟಾಲಿ ಎಷ್ಟೋ ಮಂದಿ ದೇವ್ರನ್ನು ಸಹಿತ ಮಳ್ಳು ಮಾಡೋರ್ದಾರ.
ಹಾ, ದೇವ್ರ ಸಹಿತ ಮಳ ಮಾಡ್ತಾರ? ದೇವ್ರನ್ನ ಹೆಂಗ್ ಮಳ ಮಾಡ್ತಾರ?
ಮಾತಿನ ಯುಕ್ತಿಯಿಂದ ಮಾನವರನ್ನು ಮಳ್ಳು ಮಾಡಿದ್ರೆ ಅಚಲವಾದ ಭಕ್ತಿ ಅನ್ನೋ ಶಕ್ತಿಯಿಂದ ದೇವರು ಸಹಿತ ಮಳ್ಳಕ್ಕನ.
ರಾಮು, ಈ ನಿನ್ ಮಾತು ಕೇಳ್ತಾ ಇದ್ರ ನನ್ನ ಮೈಯಾಗ ಝುಮ್ ಅಂದಂಗ ಆಕೈತ್ ನೋಡು.
ಜುಮ್ ಅಂದಂಗಾದ್ರೆ ಸುಮ್ಮ ನೀವು ಬಂದಂಗೆ ಹೋಗಿಬಿಡ್ರಿ.
ಏ ನನ್ನ ಕಲಿಯುಗದ ಶ್ರೀರಾಮ,
ಯಾಕ್ರಿ ಮೈಯಾಗ ಐತಿಲ್ಲೋ ಆರಾಮ?
ಆರಾಮವಿಲ್ಲದ ಔಷಧಿಯೇ ಆ ನಿನ್ನ ಪ್ರೇಮ.
ಆ ಪ್ರೇಮದೊಳಗೆ ಅಡಗಿದೆಯಲ್ಲವೇ ಕ್ಷಣಿಕ ಕಾಮ.
ಕಾಮದಾಸಗೆ ಕಂಡವರ ಮೇಲೆ ಪ್ರೇಮ ಮಾಡಲು ನಾನೇನ ಕುಲಗೆಟ್ಟ ಹೆಣ್ಣಲ್ಲ ಎಂದಿದ್ದರು ನಾ ನಿಮ್ಮ ಚರಣದಾಸಿ.
ಇವನವನು ಈ ಹುಡುಗಿ ನಾನು ಗುದುಮರಿಗೆ ಕೆಡವಂಗೆ ಕಾಣ್ತೈತ್ರಿ. ಸುಮ್ಮ ಹೂ ಅಂದು ಒಪ್ಪಿ ಅಪ್ಪಿ ಮುತ್ತು ಕೊಟ್ಟು ಮುಂದುವರಿಸುವೇ ನಮ್ಮ ಪ್ರೇಮಾಯಣದ ಪ್ರಥಮಾಂಕ. ಆ ಹೇ ಮುರುಗನಂದನಿ, ನಾನು ನಿನ್ನ ಮಾತಿಗೆ ಒಪ್ಪಿಕೊಳ್ಳುವೆ, ಆದರೆ ನನ್ನದೊಂದು ಕರಾರು.
ಏನೇ ಸ್ವಾಮಿ, ಸಂಕೋಚವಿಲ್ಲದ ಬೇಳೆ.
ನಿನಗೆ ಎಷ್ಟೇ ಕಷ್ಟ ಬಂದರೂ ಮಾಯದ ಜಿಂಕೆಯನ್ನು ಬೇಡಬಾರದು. ಮತ್ತು ನಾನು ನಿನಗೆ ಏನು ಬೇಕಾದ್ದು ತ್ರಾಸು ಕೊಟ್ಟರೂ ನೀ ನನ್ನ ಕೈ ಬಿಡಬಾರದು. ಇಷ್ಟೇ ನನ್ನ ಕಳಕಳಿಯ ವಿನಂತಿ.
ಆಗಲಿ ಸ್ವಾಮಿ, ಆಗಲಿ. ನೀವು ನನಗೆ ಬೆಕ್ಕಾದನ್ನು ಮಾಡಿದ್ರು, ನನ್ನ ಪ್ರಾಣ ಹೋದ್ರು ನಾ ನಿಮ್ಮ ಕೈ ಬಿಡುವುದಿಲ್ಲ. ನಾಥ,
ಸೀತಾ, ಎದುರು ನಾಥ.
ನಿಮ್ಮ ನಾಥ.
ಸೀತಾ, ನಾನು ಸ್ವಯಂವರಕ್ಕೆ ಸಿದ್ಧನಾಗುವ ಪೂರ್ವದಲ್ಲಿ ನನ್ನ ನಾಥ ನಾರಲು ಶುರುವಾಯಿತೆ. ಓಟಿ ನಾಥ
ನಾಥ ಎಂದರೆ ನಾರುವುದಲ್ಲ ಸ್ವಾಮಿ.
ಸಂತ್ರೀರ. ಹ
ಆ ತ್ರೇತಾಯುಗದಲ್ಲಿ ಗಂಡನಿಗೆ ನಾಥ ಎನ್ನುವುದು ರೂಢಿ.
ಹ
ಅದಕ್ಕೆ ಅದನ್ನು ನಾನು ನಿಮಗೆ ಉಪಯೋಗಿಸಿದೆ ನೋಡಿ.
ಓಹೋ, ಹಾಗಾದ್ರೆ ಈ ನಾಥನ ಮನಸ್ಸು ಸೋತು ಹೋಗಿ ಜೋತು ಬೀಳುವಂತೆ ಒಂದು ಗೀತೆಯನ್ನು ಹಾಡು.
ಆಗಲಿ.
ನನ್ನ ಕಾಡವ ಸರದಾರ ಗೆಳಕಾರ ವಶಪೂರ ಹುಡುಗ ಮಾಡ ನೀವ ಯಾಗರ.
ಪಡಸಲ್ಗೆ ಗೋಳ ಮಾಡೈತಿ ದಾಳಿ, ಕಾಲ ತವರಿ ನೋಡೈತಿ ಒಳ್ಳಿ, ಆಗ ಮಳ್ಳಿ.
ತಡಕ್ವಾರ ಸುಕುಮಾರಿ, ಕಟ್ಟಿ ಹಿಡ್ಕ್ವಾರ ನಿನ್ನ ಕುದುರಿ, ನೀ ಇಟ್ಯಾಕ ಹೌಹಾರಿ, ಕಟ್ಟಿ ಆಡಿಸಿದಂಗ ಬಗರಿ. ಬೆರಿಕಿ ಬಾಳ ಹೊಳಸಾಲ ಹೋರಿ, ತಿಳಿದ ನಡಿಯ ನಾಜೂಕ ನಾರಿ, ವಾದಿನಿ ಒದರಿ.
ಎಂಟು ಬಾರ ನನ್ನ ಕಾಡ ಸರದಾರ, ತಿಳ್ಕೋರ ಮಶಕೂರ, ಹುಡುಗ ಮಾಡ ನಿಮ್ಮ ಹಗುರ. ಮನಸ ಮಲ್ಲಿಗೆ ಅರಳಿ ಕಂದ ತಂದೈತಿ ತಂಗಾಳಿ, ಕಟಬಾರ ಗುಳ್ಳದಾಳಿ ನಿನಗ ಯಾರಿಲ್ಲ ಎದುರಾಳಿ.
ನನ್ನ ಮನಸ್ಸ ಕದ್ದೆಲ್ಲ ಕಳ್ಳಿ, ಏನ ಮೋಡಿ ಮಾಡಿದೆ ಮಳ್ಳಿ, ನೋಡಿ ನಗತಾವ ಹೂಬಳ್ಳಿ. ಚಿಗುರಿ ಕಣ್ಣ ಬಂಗಾರ ಬಣ್ಣ, ತಳುಕು ಬಳುಕಿನ ನಡುಬಾಳ ಸಣ್ಣ, ಏನ ನಿನ ಕಣ್ಣ.
ಎಂಟು ಬಾರ ನನ್ನ ಕಾಡವ ಸರದಾರ, ತಿಳ್ಕೋರ ಮಶಕೂರ, ಹುಡುಗ ಮಾಡ ನಿಮ್ಮ ಹಗುರ. ಮನಸ ಮಲ್ಲಿಗೆ ಅರಳಿ ಕಂದ ತಂದೈತಿ ತಂಗಾಳಿ, ಕಟವಾರ ಗುಳದಾಳಿ ನಿನಗ ಯಾರಿಲ್ಲ ಎದುರಾಳಿ.
ನನ್ನ ಮನಸ್ಸ ಕದ್ದೆಲ್ಲ ಕಳ್ಳಿ, ಏನ ಮೋಡಿ ಮಾಡಿದೆ ಮಳ್ಳಿ, ನೋಡಿ ನಗತಾವ ಹೂಬಳ್ಳಿ. ಚಿಗುರಿ ಕಣ್ಣ ಬಂಗಾರ ಬಣ್ಣ, ತಳುಕು ಬಳುಕಿನ ನಡುಬಾಳ ಸಣ್ಣ, ಏನ ನಿನ ಕಣ್ಣ. ತಡುಕಾರ ಸುಕುಮಾರಿ, ಕಟ್ಟಿ ಹಿಡುಕಾರ ನಿನ್ನ ಕುದುರಿ, ನೀ ಇಟ್ಯಾಕ ಹೌಹಾರಿ, ಕಟ್ಟಿ ಆಡಿಸಿದಂಗ ಬಗರಿ. ಬೆರಿಕಿ ಬಾಳ ಹೊಳೆಸಾಲ ಹೋರಿ, ತಿಳಿದ ನಡಿಯ ನಾಜೂಕ ನಾರಿ, ಪಾದಿನಿ ಒದರಿ. ಲಾಲಾ ಲಾ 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 ಲಾ.